ಹಾಯ್ ಹಲೋ ನಮಸ್ಕಾರ. ಒಂದು ತಿಂಗಳ ಒಪ್ಪಂದ ಭಾಗ 5. ನೀವಿನ್ನೂ ಯಾರು ನೋಡಿಲ್ಲ, 1 2 3 4ನೇ ಭಾಗ ದಯವಿಟ್ಟು ನೋಡ್ಕೊಂಬನ್ನಿ. ರಾತ್ರಿಯ ನಿಶ್ಶಬ್ದ ಸಮಯ. ವಿರಾಟ್ ತನ್ನ ಮೃದುವಾದ ಹಾಸಿಗೆಯ ಮೇಲೆ ಮಲಗಿದ್ದ. ಅವನ ಪಕ್ಕದಲ್ಲೇ ಮಾಯಾ ಕೂಡ ಮಲಗಿದ್ಲು. ಇಬ್ಬರೂ ದಿನದ ಕೆಲಸದ ಒತ್ತಡದಿಂದ ಎಷ್ಟು ಸುಸ್ತಾಗಿದ್ರು ಅಂದರೆ ಗಾಢ ನಿದ್ರೆಗೆ ಜಾರಿದ್ರು. ಆಗ ಇದ್ದಕ್ಕಿದ್ದಂತೆ ವಿರಾಟ್ನ ಫೋನ್ ಜೋರಾಗಿ ರಿಂಗಣಿಸ್ತು. ಆ ಶಬ್ದಕ್ಕೆ ಬೆಚ್ಚಿ ಬಿದ್ದ ವಿರಾಟ್ ಮೆಲ್ಲನೆ ಕಣ್ಬಿಟ್ಟ. ಕಣ್ಣು ತೆರೆದವನಿಗೆ ಮೊದಲು ಕಂಡಿದ್ದೇ ಮಾಯಾಳ ಮುಖ. ಅವಳು ಅವನಿಗೆ ಅದೆಷ್ಟು ಹತ್ತಿರ ಮಲಗಿದ್ದಳೆಂದರೆ ಅವಳ ಉಸಿರಾಟದ ಬಿಸಿ ವಿರಾಟ್ಗೆ ತಾಗ್ತಾ ಇತ್ತು. ಅವನ ಮನಸ್ಸು ಒಂದು ಕ್ಷಣ ಹಿಡಿತಕ್ಕೆ ಸಿಗದೆ ಗಲಿಬಿಲಿಗೊಂಡಿತ್ತು. ಅವಳ ಮುಗ್ಧವಾದ ಮುಖ, ಆ ನಿದ್ರೆಯಲ್ಲಿದ್ದ ಆ ಶಾಂತಿ ವಿರಾಟ್ನನ್ನ ಒಂದು ಕ್ಷಣ ಮಂತ್ರಮುಗ್ಧನನ್ನಾಗಿಸ್ತು. ಇವಳು ಯಾವಾಗ ಇಷ್ಟು ಹತ್ತಿರ ಬಂದ್ಲು, ಇಷ್ಟು ಧೈರ್ಯ ಹೇಗೆ ಬಂತು ಎಂದು ಯೋಚಿಸುತ್ತಾ ಅವಳ ಸೌಂದರ್ಯದಲ್ಲಿ ತನ್ನನ್ನು ತಾನು ಮರೆತೇ ಹೋದ. ಆದರೆ ಫೋನ್ ಮಾತ್ರ ಸುಮ್ಮನೆ ಆಗಲಿಲ್ಲ. ಅದು ಮತ್ತೆ ಮತ್ತೆ ರಿಂಗ್ ಆಗ್ತಾ ರಿಂಗ್ ಅಣಿಸ್ತಾ ಪ್ರಜ್ಞೆಗೆ ಬಂದ ವಿರಾಟ್ ಪಕ್ಕದಲ್ಲಿದ್ದ ಟೇಬಲ್ ಮೇಲಿದ್ದ ಫೋನನ್ನು ಎತ್ಕೊಂಡ. ಹಲೋ ಎಂದ. ಅತ್ತ ಕಡೆಯಿಂದ ಬಂದ ಸಂದೇಶವನ್ನು ಕೇಳಿ ಸರಿ ಸರಿ ಈಗಲೇ ಬರ್ತಾ ಇದ್ದೀನಿ ಅಂತ ಹೇಳಿ ಫೋನನ್ನು ಕಟ್ ಮಾಡಿದ್ದ. ಅಷ್ಟೊತ್ತಿಗೆ ಫೋನ್ ಶಬ್ದಕ್ಕೆ ಮಾಯಾ ಕೂಡ ಕಣ್ಬಿಟ್ಟಿದ್ಲು. ಅರ್ಧ ನಿದ್ರೆಯಲ್ಲೇ ವಿರಾಟ್ನನ್ನು ನೋಡಿ ಎಲ್ಲಿಗೆ ಹೊರಟಿದ್ದೀರಾ ಈ ಹೊತ್ತಿನಲ್ಲಿ ಅಂತ ಅವಳು ಪ್ರಶ್ನೆ ಮಾಡಿದ್ಲು. ವಿರಾಟ್ ಹಾಸಿಗೆಯಿಂದ ಎದ್ದು ಬಟ್ಟೆಯನ್ನು ಸರಿಪಡಿಸ್ಕೊಳ್ತಾ ತನ್ನ ಕೂದಲನ್ನು ಸರಿಪಡಿಸ್ತಾ ಒಂದು ಅರ್ಜೆಂಟ್ ಬಿಸ್ನೆಸ್ ಪಾರ್ಟಿ ಇದೆ, ಖಂಡಿತ ಹೋಗಲೇಬೇಕು ಎಂದ. ಯಾವಾಗ ಬರ್ತೀರಾ? ಮಾಯಾಳ ದನಿಯಲ್ಲಿ ಒಂದು ಸಣ್ಣ ಆತಂಕವಿತ್ತು. ಬರೋದು ಲೇಟ್ ಆಗಬಹುದು, ಬಹುಶಃ ಬೆಳಗ್ಗೆಯಾಗತ್ತೆ ಎಂದು ಹೇಳುತ್ತಾ ವಿರಾಟ್ ಬಾತ್ರೂಮ್ ಕಡೆ ಹೆಜ್ಜೆ ಹಾಕಿದ್ದ. ಬಾತ್ರೂಮ್ನಲ್ಲಿ ಶವರ್ ಕೆಳಗೆ ನಿಂತಿದ್ರೂ ವಿರಾಟ್ನ ಮನಸ್ಸು ಮಾತ್ರ ನೆಮ್ಮದಿಯಿಂದ ಇರಲಿಲ್ಲ. ಏನೋ ಒಂದು ರೀತಿಯ ಆತಂಕ, ಒಂದು ಹಿಂಸೆ ಅವನನ್ನು ಕಾಡ್ತಾನೆ ಇತ್ತು. ಮಾಯಾಳನ್ನ ನೆನೆದಾಗ ಅವನ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಸುಳಿದಾಡಿದ್ವು. ನಾನು ಹೋದ್ಮೇಲೆ ಇವಳು ಮತ್ತೆ ಯಾವುದಾದ್ರೂ ಪಾರ್ಟಿ ಅಥವಾ ಇನ್ಯಾರನ್ನಾದರೂ ಕ್ಲೈಂಟ್ ಭೇಟಿ ಮಾಡೋಕೆ ಹೋಗ್ತಾಳಾ? ಇವಳನ್ನು ನಂಬೋಕೆ ಅಸಾಧ್ಯ, ಸಾಧ್ಯವೇ ಇಲ್ಲ. ಇದು ಬೇರೆ ಇಲ್ಲಿ ಯಾರು ಹೇಳ್ತಾರೆ ಎಂದು ತನಗೆ ತಾನೇ ಗುಣಕೊಂಡ. ನಿಜ ಹೇಳಬೇಕಂದ್ರೆ ವಿರಾಟ್ಗೆ ಮಾಯಾ ಜೊತೆ ಈಗ ಯಾವುದೇ ಹಳೆಯ ಸಂಬಂಧ ಇರಲಿಲ್ಲ. ಮಾಯಾ ಕೇವಲ ಹಣಕ್ಕಾಗಿ ಈ ವೃತ್ತಿಯಲ್ಲಿದ್ದಾಳೆ ಎಂಬುದು ಅವನಿಗೆ ತಿಳಿದಿತ್ತು. ಆದರೂ ಅವಳು ಬೇರೆಯವರ ಜೊತೆ ಇರುವುದು ಅವನಿಗೆ ಸುತಾರಾಮ್ ಇಷ್ಟ ಇರಲಿಲ್ಲ. ಅವಳು ಇನ್ನೊಬ್ಬನ ಗಂಡಸಿನ ಜೊತೆ ಇರುವುದನ್ನು ಕಲ್ಪಿಸಿಕೊಂಡ್ರೂ ಅವನಿಗೆ ಒಂದು ರೀತಿ ಹೇಗಾಗುತ್ತೆ ಅಂದರೆ ರಕ್ತ ಕುದಿಯುತ್ತೆ. ಆ ಕೋಪದಲ್ಲಿ ಅವಳನ್ನು ಚೂರು ಚೂರು ಮಾಡಿಬಿಡಬೇಕು, ಅವಳನ್ನು ಕೊಂದು ಬಿಡಬೇಕು ಅನ್ನುವಷ್ಟು ಹತಾಶೆ ಅವನಲ್ಲಿತ್ತು.
ಕೊನೆಗೆ ಸ್ನಾನ ಮುಗಿಸಿ ಹೊರಬಂದವನೇ ಮಾಯಾಳಿಗೆ ಆಜ್ಞೆ ಮಾಡಿದ್ದ. ಮಾಯಾ, ಕ್ವಿಕ್, ಬೇಗ ರೆಡಿಯಾಗು, ಜಸ್ಟ್ 10 ಮಿನಿಟ್ಸ್. ನೀನು ಕೂಡ ನನ್ನ ಜೊತೆ ಪಾರ್ಟಿಗೆ ಬರ್ತಾ ಇದೀಯಾ? ಮಾಯಾ ಆಶ್ಚರ್ಯದಿಂದ ಕಣ್ಣರಳಿಸಿ ನೋಡಿದ್ಲು. ನಾನಲ್ಲಿಗೆ ಬಂದು ಏನು ಮಾಡಲಿ? ನನಗದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನಿಮ್ಮ ಪಾರ್ಟಿ ಮುಗಿಯುವವರೆಗೂ ನಾನು ಇಲ್ಲೇ ಇರ್ತೀನಲ್ಲ, don't worry. ಅಲ್ಲದೆ ಅಲ್ಲಿ ನನಗೆ ಯಾರೂ ಪರಿಚಯ ಕೂಡ ಇಲ್ಲ ಎಂದು ನಿರಾಕರಿಸ್ತಾಳೆ. ಆದರೆ ವಿರಾಟ್ ಮಾತ್ರ ಬಿಡಲಿಲ್ಲ. ಅವಳನ್ನು ಒಬ್ಬಳೇ ಬಿಟ್ಟು ಹೋಗುವ ಧೈರ್ಯ ಅವನಿಗಿರಲೇ ಇಲ್ಲ. ಪಾರ್ಟಿಯ ಸಡಗರ ಮತ್ತು ಹೊಸ ಅವತಾರ. ಸ್ವಲ್ಪ ಸಮಯದ ನಂತರ ಮಾಯಾ ಸಿದ್ಧವಾಗಿ ಹೊರಬಂದ್ಲು. ಅವಳನ್ನು ನೋಡಿದ ವಿರಾಟ್ನ ಬಾಯಿ ಹಾಗೆಯೇ ತೆರೆದಿತ್ತು. ಎದೆಯ ಬಡಿತ ಏಕಾಏಕಿ ಜೋರಾಯಿತು. ಅಷ್ಟರ ಮಟ್ಟಿಗೆ ಮಾಯಾ ಸುಂದರವಾಗಿ, ಅಂದರೆ ಅತಿ ಸುಂದರವಾಗಿ ಆ ಡ್ರೆಸ್ನಲ್ಲಿ ಕಾಣ್ತಾ ಇದ್ಲು. ಯಾವಾಗಲೂ ಕೂಡ ಮಾಡರ್ನ್ ಬಟ್ಟೆಗಳಲ್ಲಿ ಇದ್ದ ಮಾಯಾ ಇಂದು ಅದ್ಭುತವಾದ ರೇಷ್ಮೆ ಸೀರೆಯನ್ನು ಉಟ್ಟಿದ್ಲು. ಹರಡಿಕೊಂಡ ಕೂದಲು, ತಿಳಿ ಮೇಕಪ್ನಲ್ಲಿ ಅವಳು ಸಾಕ್ಷಾತ್ ದೇವತೆಯಂತೆಯೇ, ಒಬ್ಬ ಸಂಪ್ರದಾಯದಸ್ಥ ಗೃಹಿಣಿಯಂತೆಯೇ ಕಾಣ್ತಾ ಇದ್ಲು. ವಿರಾಟ್ ಅವಳ ಸೌಂದರ್ಯಕ್ಕೆ ಸೋತು ಹೋದರೂ ಅದನ್ನು ತೋರಿಸ್ಕೊಳ್ಳದ ಹಾಗೆ ಅದನ್ನು ಪ್ಯಾಚಪ್ ಮಾಡ್ತಾ ಗಂಭೀರವಾಗಿ ಕಾರನ್ನು ಹತ್ತಿ ಕುಳಿತುಕೊಂಡ. ಕಾರಿನಲ್ಲಿ ಹೋಗುವಾಗ ವಿರಾಟ್ ಹೀಗೆ ಕೇಳ್ತಾನೆ, ಯಾವಾಗಲೂ ಅರೆ ಬರೆ ಚಿಕ್ಕ ಚಿಕ್ಕ ಬಟ್ಟೆ ತೊಡುವ ನಿನಗೆ ಇವತ್ತೇನಾಯಿತು? ಈ ಸೀರೆ ಉಡಬೇಕು ಅನ್ನೋ ಬುದ್ಧಿ ಎಲ್ಲಿಂದ ಬಂತು? ಕಾರಣ ಏನು ಅಂತ ಗೊತ್ತಾಗಲಿಲ್ಲ. ಮಾಯಾ ತುಂಟತನದಿಂದ ಅವನತ್ತ ನೋಡಿ, ಯಾಕೆ ಈ ಬಟ್ಟೆಯಲ್ಲೇ ನಾನು ಇರಬೇಕಿತ್ತು ಅಂತ ನಿಮಗೇನಾದರೂ ಆಸೆಯಾ? ಈ ಸೀರೆಯಲ್ಲಿ ನಾನು ಚೆನ್ನಾಗಿ ಕಾಣ್ತಿಲ್ವಾ ಎಂದು ಮತ್ತೆ ಮರುಪ್ರಶ್ನೆಯನ್ನು ಹಾಕ್ತಾಳೆ. ವಿರಾಟ್ ಮುಖ ತಿರುಗಿಸ್ಕೊಂಡು, ಹಾಂ ಹಾಂ ಪರವಾಗಿಲ್ಲ, ಚೆನ್ನಾಗಿಯೇ ಇದೆಯಾ ಎಂದು ಸುಳ್ಳು ಹೇಳಿದ. ಆದರೆ ಅವನ ಮನಸ್ಸು ಮಾತ್ರ ನೀನು ಎಷ್ಟು ಸುಂದರವಾಗಿ ಕಾಣ್ತಿದೀಯ ಎಂದು ವರ್ಣಿಸಲು ಪದಗಳೇ ಸಾಲ್ತಿಲ್ಲ, ನನ್ನಲ್ಲಿ ಪದಗಳೇ ಇಲ್ಲ ಅಂತ ಅವನ ಮನಸ್ಸು ಹಂಬಲಿಸ್ತಾ ಇತ್ತು. ಮಾಯಾ ತನ್ನ ಕೂದಲನ್ನು ಸರಿಪಡಿಸಿಕೊಳ್ಳುತ್ತಾ ನಿಟ್ಟುಸಿರು ಬಿಟ್ಲು. ನೋಡಿ ವಿರಾಟ್, ಗಂಡಸರಿಗೆ ಇಂತಹ ಬಟ್ಟೆ ತೊಟ್ಟ ಹೆಣ್ಣು ಮಕ್ಕಳೇ ಬೇಗ ಆಕರ್ಷಕವಾಗಿ ಕಾಣೋದು. ನಿಮ್ಮ ಜೊತೆ ನಾನು ಫಾರಿನ್ ಟ್ರಿಪ್ ಬಂದಿದ್ದೇನೆ ಅಂದ ಮೇಲೆ ಇಲ್ಲಿರೋ ಫಾರಿನ್ ಕ್ಲೈಂಟ್ಸ್ಗಳ ಬುಟ್ಟಿಗೆ ಹಾಕ್ಕೊಳ್ಳೋಣ ಅಂತ ಅಂದುಕೊಂಡಿದ್ದೀನಿ. ಅಯ್ಯಯ್ಯೋ, ಇದನ್ನೆಲ್ಲ ಕೇಳಿಸ್ಕೊಂಡಂತಹ ಇವನಿಗೆ BP ನೆತ್ತಿಗೇರ್ತು. ಇವಳು ಎಂಥ ಚಾಲಾಕಿ ಹೆಂಗಸಿರಬೇಕು, ಎಲ್ಲಿ ನೋಡಿದರೂ ಇಂತಹದ್ದೇ ಮಾಡ್ತಾಳೆ. ಡಾಲರ್ನಲ್ಲಿ ಸಂಪಾದನೆ ಮಾಡಿದರೆ ಎಷ್ಟು ಲಾಭ ಅಲ್ವಾ? ಹೇಗಾದರೂ ಒಂದು ತಿಂಗಳು ಬಿಟ್ಟು ನೀವು ನನ್ನ ಹೊರಗೆ ಹಾಕ್ತೀರಲ್ವಾ, ಅಷ್ಟರೊಳಗೆ ನಿಮ್ಮ ಹಾಗೆ ಯಾರಾದರೂ ಕೋಟ್ಯಾಧಿಪತಿಗಳು ಸಿಗ್ತಾರಾ ಅಂತ ನೋಡಬೇಕಲ್ಲ. ಸೊ ಈ ಮಾತನ್ನು ಕೇಳಿದ ವಿರಾಟ್ಗೆ ಕೋಪ ನೆತ್ತಿಗೇರಿ ಹಲ್ಲು ಕಡಿಯುತ್ತಾ, ನಿನಗೆ ಯಾವಾಗಲೂ ಇದೇ ಯೋಚನೆನಾ? ನಿದ್ದೆ ಮಾಡಿದ್ರು, ಎದ್ದಿದ್ರು, ಕೂತಿದ್ರು ಬೇರೆ ಗಂಡಸರ ಜೊತೆ ಮಲಗುವ ಬಗ್ಗೆನೇ ಮಾತಾಡ್ತೀಯಲೇ, ಥೂ ಅಸಹ್ಯ, ಅಷ್ಟೊಂದಿಷ್ಟನಾ ನಿನಗೆ ಈ ಕೆಲಸ ಎಂದು ಜೋರಾಗಿ ಕಿರುಚಿದ.
ಮಾಯಾಳ ಮುಖದಲ್ಲಿ ಒಂದು ಕಹಿಯಾದ ನಗು ಮೂಡ್ತು. ಯಾವ ಹೆಣ್ಣಿಗೂ ತನ್ನ ದೇಹ ಮಾರಾಟ ಮಾಡೋದು ಇಷ್ಟ ಇರಲ್ಲ ವಿರಾಟ್. ಬಟ್ ಏನು ಮಾಡೋದು, ಹೊಟ್ಟೆಪಾಡಿಗೆ ಹಣ ಬೇಕಲ್ಲ. ಎಲ್ಲರೂ ಅವರವರು ಗೊತ್ತಿರೋ ದಾರಿಯಲ್ಲಿ ಹಣ ಮಾಡ್ತಾರೆ. ನೀವು ಬಿಸ್ನೆಸ್ಸಲ್ಲಿ ಮಾಡ್ತೀರಾ, ನಾನು ಹೀಗೆ ಮಾಡ್ತೀನಿ, ಅಷ್ಟೇ ವ್ಯತ್ಯಾಸ ಅಂದ್ಲು ತಣ್ಣಗೆ. ಪಾರ್ಟಿಯಲ್ಲಿ ಅನಿರೀಕ್ಷಿತ ತಿರುವು. ಪಾರ್ಟಿ ನಡೆಯುತ್ತಿದ್ದ ಸ್ಥಳಕ್ಕೆ ಅವರಿಬ್ಬರು ತಲುಪಿದ್ರು. ಅದು ಒಂದು ಸುಂದರವಾದ ಓಪನ್ ಗಾರ್ಡನ್, ಜೋರಾದ ಮ್ಯೂಸಿಕ್, ಜನವೋ ಜನ. ಅದು ಬಿಸ್ನೆಸ್ ಪಾರ್ಟಿಯಂತೆ ಕಾಣ್ತಾ ಇರಲಿಲ್ಲ, ಬದಲಿಗೆ ಯಾವುದೋ ಒಂದು ಕ್ಲಬ್ ಪಾರ್ಟಿಯಂತೆ ಕಾಣ್ತಾ ಇತ್ತು. ಅಲ್ಲಿಗೆ ಬರುತ್ತಿದ್ದಂತೆ ನತಾಶಾ ಎನ್ನುವಂತಹ ಒಬ್ಬ ಹುಡುಗಿ, ನೋಡೋಕೆ ತುಂಬ ಬ್ಯೂಟಿಫುಲ್ ಆಗೇ ಇದ್ಲು ಅಂದ್ಕೊಳ್ಳಿ, ಓಡ್ ಬಂದು ವಿರಾಟ್ನನ್ನು ಅಪ್ಕೊಂಡ್ಬಿಟ್ಲು. ವಿರಾಟ್ ಕೊನೆಗೂ ಬಂದಿಯಾ ಎಂದು ಸಂಭ್ರಮಿಸಿದ್ಲು. ನತಾಶಾ ವಿರಾಟ್ನ ಹಳೆಯ ಕಾಲೇಜು ಗೆಳತಿ ಅಂತಾನೇ ಹೇಳ್ಬೋದು. ನತಾಶಾ ಮಾಯಾಳನ್ನ ನೋಡಿ, ಇವರು ಯಾರು ವಿರಾಟ್ ಅಂತ ಕೇಳಿದಾಗ ಆಮೇಲೆ ತಾನೇ ನೆನಪು ಮಾಡಿಕೊಂಡವಳಂತೆ, ಹೋ ಸಾರಿ ಸಾರಿ ಸಾರಿ, ನೀನು ಮದುವೆಯಾಗಿದ್ದೀಯಾ ಅಂತ ನನಗೆ ಗೊತ್ತಿತ್ತು, ಇವರು ನಿನ್ನ ಪತ್ನಿ ಅಲ್ವಾ ಎಂದು ಮಾಯಾಳ ಮುಂದಕ್ಕೆ ಕೈ ಚಾಚಿದ್ಲು. ಇಂತಹ ಮಾತಿಗೆ ನಿಜವಾಗಿಯೂ ಎಂತಹ ಬುದ್ಧಿವಂತರಿಗೂ ಸ್ವಲ್ಪ ಉತ್ತರ ಕೊಡೋದು ಕಷ್ಟನೇ. ವಿರಾಟ್ಗೂ ಏನು ಹೇಳಬೇಕಂತ ತೋಚದೇ ಇಲ್ಲ, ಆತ ಬಿಬ್ಬಾಗ್ಬಿಟ್ಟ. ಇಬ್ಬರಿಗೂ ಕೂಡ ವಿಚ್ಛೇದನವಾಗಿ ಬಹಳ ದಿನಗಳಾಗಿತ್ತು. ಆದರೆ ಈಗ ಸತ್ಯ ಹೇಳುವ ಪರಿಸ್ಥಿತಿಯಲ್ಲಿ ಖಂಡಿತ ಇರಲಿಲ್ಲ. ಮಾಯಾ ಮುಗುಳ್ನಗುತ್ತಾ ನತಾಶಳ ಜೊತೆ ಕೈ ಕುಲುಕಿದ್ಲು. ನತಾಶಾ ತನ್ನ ಸ್ನೇಹಿತರಿಗೆಲ್ಲ ವಿರಾಟ್ ಮತ್ತು ಮಾಯಾಳನ್ನ ಪರಿಚಯಿಸಿದ್ಲು. ಇವಳು ನನ್ನ ಬೆಸ್ಟ್ ಫ್ರೆಂಡ್ ವಿರಾಟ್ ಸಂಗನಿಯ, ದೊಡ್ಡ ಬಿಸ್ನೆಸ್ ಮ್ಯಾನ್, ಮತ್ತು ಇನ್ನು ಇವರು ಇವರ ಪತ್ನಿ ಎಂದು ಹೆಸರಿಗಾಗಿ ವಿರಾಟ್ನತ್ತ ನೋಡಿದ್ಲು. ತಕ್ಷಣ ವಿರಾಟ್ ಮಾಯಾಳ ಸೊಂಟಕ್ಕೆ ಕೈ ಹಾಕಿ ತನ್ನತ್ತ ಎಳೆದುಕೊಂಡ. ಮಾಯಾ, ಶ್ರೀಮತಿ ಮಾಯಾ ವಿರಾಟ್ ಸಿಂಗನಿಯ ಎಂದು ಹೆಮ್ಮೆಯಿಂದ ಹೇಳಿದ್ದ. ಮಾಯಾ ಮಾತ್ರ ಆಶ್ಚರ್ಯದಿಂದ ಅವನನ್ನು ನೋಡ್ತಾನೇ ಇದ್ಲು. ಆಗ ಪಾರ್ಟಿಯಲ್ಲಿದ್ದ ಒಬ್ಬ ಹುಡುಗ ಮಾಯಾಳ ಕೈಯನ್ನು ಬಿಗಿಯಾಗಿ ಹಿಡಿದು ಪ್ರೀತಿಯಿಂದ ಕಿಸ್ ಮಾಡಿ, ಹಲೋ ಬ್ಯೂಟಿಫುಲ್ ಲೇಡಿ ಎಂದ. ಇದನ್ನು ಕಂಡ ವಿರಾಟ್ ರಕ್ತ ಕುದೀತಿತ್ತು. ತಕ್ಷಣ ಮಾಯಾಳ ಕೈಯನ್ನು ಕಿತ್ಕೊಂಡವನಂತೆ ತನ್ನ ಹತ್ತಿರ ಎಳೆದುಕೊಂಡ. ಇದನ್ನು ನೋಡಿ ಎಲ್ಲರೂ ಓ ಪ್ರೊಟೆಕ್ಟಿವ್ ಹಸ್ಬೆಂಡ್ ಎಂದು ರೇಗಿಸಿದರು. ಒಬ್ಬಂಟಿ ಮಾಯಾ ಮತ್ತು ಕಾಮುಕನ ದಾಳಿ ಹೀಗಿತ್ತು. ಪಾರ್ಟಿ ನಡೆಯುತ್ತಿರುವಾಗ ಜಸ್ಟ್ ಅಕಸ್ಮಾತಾಗಿ ನತಾಶಾ ಕೈಯಲ್ಲಿದ್ದ ಬಿಯರ್ ಮಾಯಾಳ ಸೀರೆಯ ಮೇಲೆ ಸ್ವಲ್ಪ ಚೆಲ್ಲಿಬಿಡುತ್ತೆ. ನತಾಶಾ ಕೂಡ ದಯವಿಟ್ಟು ಕ್ಷಮೆ ಇರಲಿ ಅಂತ ಕ್ಷಮೆ ಯಾಚಿಸಿ ಮಾಯಾಳನ್ನು ಕರೆದುಕೊಂಡು ಹೋಗೊಂದು ಮೂಲೆಯಲ್ಲಿ ನೀರಿನ ಬಾಟಲಿಯನ್ನು ಕೊಡ್ತಾಳೆ. ಅಷ್ಟರಲ್ಲಿ ನತಾಶಾಗೆ ಒಂದು ಕಾಲ್ ಬಂದಿರುತ್ತೆ. ಹಾಗಾಗಿ ಅವಳು ಅಲ್ಲಿಂದ ಸ್ವಲ್ಪ ದೂರ ಹೋಗ್ತಾಳೆ ಮಾತಾಡೋಕೆ. ಅಲ್ಲಿ ಯಾಕಂದರೆ ತುಂಬ ಅಂದರೆ ತುಂಬ ಶಬ್ದ ಆಗ್ತಿರುತ್ತೆ, ಅಲ್ಲಿ ಮಾತಾಡೋಕೆ ಅಸಾಧ್ಯ.
ಅಲ್ಲಿ ನೋಡಿದ್ರೆ ಮಾಯಾ ಒಬ್ಬಳೇ ನಿಂತ್ಕೊಂಡು ತನ್ನ ಸೀರೆಯನ್ನು ಸ್ವಚ್ಛಗೊಳಿಸ್ತಾ ಇದ್ಲು. ಆಗ ಅಲ್ಲಿಗೆ ಒಬ್ಬ ಅಪರಿಚಿತ ವ್ಯಕ್ತಿ ಬಂದ. ಕಿವಿಯಲ್ಲಿ ಓಲೆ, ಮೈ ತುಂಬ ಒಂಚೂರು ಜಾಗ ಬಿಡದ ಹಾಗೆ ಟ್ಯಾಟೂ ಹಾಕಿಸ್ಕೊಂಡಿದ್ದ. ನೋಡಿದ್ರೆ ಪೂರಾ ಪೊರ್ಕಿ ಥರ ಕಾಣ್ತಿದ್ದ. ಆತ ನೋಡಲು ತುಂಬ ವಿಕಾರವಾಗಿದ್ದ ಅಂತಾನೆ ಹೇಳ್ಬೋದು. ಅವನ ಕಣ್ಣುಗಳು ಕಾಮದಲ್ಲಿ ಎದ್ದು ಕಾಣ್ತಾ ಇದ್ವು. ಅವನು ಮಾಯಾಳ ಹತ್ತಿರ ಬಂದು ಅವಳ ಕೈಯನ್ನು ಹಿಡಿದುಕೊಂಡ. ಮಾಯಾ ಫುಲ್ ಗಾಬರಿಯಿಂದ ಕೈ ಕೊಡವಿಕೊಂಡು, ಯಾರು ನೀವು, ಏನು ಮಾಡ್ತಿದ್ದೀರಾ, ಛೀ ಎಂದು ಕಿರುಚಿದ್ಲು. ಆತ ವಿಕಟವಾಗಿ ನಗುತ್ತಾ, ಇಷ್ಟು ಸುಂದರವಾದ ಹುಡುಗಿಯನ್ನು ನಾನು ನೋಡಿಯೇ ಇಲ್ಲ ಬಿಡು, ನಿನ್ನ ಹೆಸರೇನು ಸುಂದರಿ ಎನ್ನುತ್ತಾ ಅವಳ ಸೊಂಟಕ್ಕೆ ಕೈ ಹಾಕಿ ತನ್ನತ್ತ ಎಳೆದುಕೊಂಡ. ಮಾಯಾ ಚೀರಾಡಿದ್ಲು, ಬಿಡು ನನ್ನನ್ನು, ಅಸಭ್ಯವಾಗಿ ವರ್ತಿಸಬೇಡ. ಆದರೆ ಈ ಕಾಮುಕ ಕೇಳಲಿಲ್ಲ. ನಾನಿನ್ನೂ ಅಸಭ್ಯವಾಗಿ ನಡೆದುಕೊಂಡೇ ಇಲ್ಲ ಮಗು, ಈ ರಾತ್ರಿ ನನ್ನ ಜೊತೆ ಎಂಜಾಯ್ ಮಾಡು ಎಂದು ಅವಳ ಕಿವಿಯ ಹತ್ತಿರ ಮುಖ ತಂದ. ಏನೇನೋ ಬಡಬಡಾಯಿಸ್ತಿದ್ದ. ಅವನ ಪ್ರತಿಯೊಂದು ಮಾತು, ಅವನ ಉಸಿರು ಆಕೆಯ ಕಿವಿಗೆ ಸೋಕ್ತಿದ್ದ ಹಾಗೆ ಅವಳಿಗೆ ಒಂದು ರೀತಿಯ ಅಸಹ್ಯ ಅನ್ನೋದು ಉಟ್ಕೊಳ್ಳುತ್ತೆ. ತನ್ನನ್ನು ತಾನು ಕಾಪಾಡ್ಕೊಳ್ಳೋಕ್ಕಾಗದೆ ಚೀರಾಡ್ತಾಳೆ. ಮಾಯಾಳಿಗೆ ಕೋಪ ತಡೆಯಲಾಗಲಿಲ್ಲ. ತನ್ನ ಇಡೀ ಶಕ್ತಿಯನ್ನು ಹಾಕಿ ಅವನ ಗುಪ್ತಾಂಗಕ್ಕೆ ಬಲವಾಗಿ ಒದ್ದಿದ್ಲು. ಆ ನೋವಿನಿಂದ ಆತ ಕೂಗಾಡುತ್ತಾ ಕುಸಿದು ಬಿದ್ದ. ಮಾಯಾ ಅಲ್ಲಿಂದ ಓಡಲು ಪ್ರಯತ್ನಿಸಿದ್ಲು. ಆದರೆ ಆತ ಸುಮ್ಮನೆ ಬಿಡಲೇ ಇಲ್ಲ. ಎದ್ದು ಬಂದು ಮಾಯಾಳ ಕೂದಲನ್ನು ಹಿಡಿದು ಎಳೆದ. ಅವಳ ಕೈಯನ್ನು ಹಿಂದಕ್ಕೆ ತಿರುಚಿದ್ದ. ಮಾಯಾ ನೋವಿನಿಂದ ಕಿರುಚಿದ್ಲು. ಅವಳ ಕಣ್ಣಲ್ಲಿ ನೀರು ಹರಿತಾ ಇತ್ತು. ಬಿಟ್ಬಿಡು ಪ್ಲೀಸ್ ಎಂದು ಬೇಡಿಕೊಂಡ್ಲು. ಆತ ಅವಳ ಕುತ್ತಿಗೆಯನ್ನು ಕಚ್ಚಲು ಮುಂದಾದ. ಸರಿಯಾದ ಅದೇ ಸಮಯಕ್ಕೆ ಸಿಂಹದಂತೆ ವಿರಾಟ್ ಅಲ್ಲಿಗೆ ಬಂದ. ತನ್ನ ಪತ್ನಿಯ ಮೇಲೆ ಈ ರೀತಿ ಕೆಟ್ಟದಾಗಿ ವರ್ತಿಸ್ತಿದ್ದ ಅವನನ್ನು ಕೈ ಹಾಕಿದವನನ್ನು ಕಂಡ ವಿರಾಟ್ನ ಕೋಪ ಮಿತಿ ಮೀರಿತು. ಓಡಿ ಬಂದವನೇ ಆ ಕಾಮುಕನ ಕುತ್ತಿಗೆ ಪಟ್ಟಿ ಹಿಡಿದು ನೆಲಕ್ಕೆ ಅಪ್ಪಳಿಸ್ದ. ವಿರಾಟ್ ಅವನನ್ನು ಎತ್ತಿ ಎತ್ತಿ ಬಡಿಯತೊಡಗಿದ್ದ. ಅವನ ಪಂಚ್ಗಳು ಎಷ್ಟು ಬಲವಾಗಿದ್ದು ಅಂದರೆ ಆ ಕಾಮುಕ ರಕ್ತವಾಂತಿಯನ್ನೇ ಮಾಡ್ಕೊಳ್ತಿದ್ದ. ನತಾಶಾ ಮತ್ತು ಉಳಿದ ಸ್ನೇಹಿತರು ಅಲ್ಲಿ ಜೋರಾಗಿ ಜಗಳ ಆಗ್ತಿದೆ ಅನ್ನೋದನ್ನು ಕಂಡವರು ಓಡಿ ಬಂದರು. ವಿರಾಟ್ ಈ ಆವೇಶವನ್ನು ಕಂಡು ಎಲ್ಲರೂ ಕೂಡ ಬೆಚ್ಚಿಬಿದ್ರು. ಕೊನೆಗೆ ಅವನ ಕುತ್ತಿಗೆಯನ್ನು ಬಿಗಿದು ಹಿಡಿದ ವಿರಾಟ್ ಗರ್ಜಿಸಿದ, ನನ್ನ ಹೆಂಡತಿಯನ್ನು ಮುಟ್ಟೋಕೆ ನಿನಗೆ ಅದೆಷ್ಟೋ ಧೈರ್ಯ. ಈ ಕ್ಷಣದಲ್ಲಿ ಮಾಯಾಳಿಗೆ ವಿರಾಟ್ನ ಕಣ್ಣಲ್ಲಿ ತನಗಾಗಿ ಇದ್ದಂತಹ ಪ್ರೀತಿ ಮತ್ತು ವಾತ್ಸಲ್ಯ, ಹಕ್ಕು ಅನ್ನೋದು ಸ್ಪಷ್ಟವಾಗಿ ಕಾಣ್ತು. ಈ ಕಥೆಯ ಮುಂದಿನ ಭಾಗದಲ್ಲಿ ವಿರಾಟ್ ತನ್ನ ಪ್ರೀತಿಯನ್ನು ಒಪ್ಕೊಳ್ತಾನ ತಿಳಿಯಲು ಇಷ್ಟವಿದ್ದರೆ ಹೇಳಿ, ಈ ಕಥೆಯನ್ನು ಮುಂದುವರಿಸೋಣ. ಧನ್ಯವಾದ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಮೊದಲನೇ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಪ್ಲೀಸ್, ತುಂಬ ಜನ ನನ್ನ ಕಥೆಯನ್ನು ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ 10K subscribe ಮಾಡೋಕ್ಕೆ ಹೆಲ್ಪ್ ಮಾಡಿ. Thank you.